ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kannada tech king ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಸಂತೋಷ್. ಇವತ್ತು ನಾನು ಅನ್ಬಾಕ್ಸಿಂಗ್ ಜೊತೆ ರಿವ್ಯೂ ಮಾಡೋಕೆ ಹೊರಟಿರೋದು ಒಂದು ಸ್ಮಾರ್ಟ್ ವಾಚ್ನ ಇವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಎಲ್ಲರೂ ಸ್ಮಾರ್ಟ್ ವಾಚಸ್ಗಳನ್ನ ತುಂಬ ಯೂಸ್ ಮಾಡ್ತಾ ಇದ್ದಾರೆ. ಕೆಲವ್ರಿಗೂ ಒಂದು ಕ್ವಶನ್ಸ್ ಇರುತ್ತೆ, ಯಾವ smart watch ತೊಗೋಬೇಕು, ಡಿಫ್ರೆಂಟ್ ಡಿಫ್ರೆಂಟ್ ಬ್ರ್ಯಾಂಡ್ಸ್ಗಳಿದ್ದಾವೆ, ಏನು ನೋಡಬೇಕು ವಾಚಸ್ ತೊಗೊಳ್ಬೇಕಾದಾಗ, ಯಾವುದು ತೊಗೊಂಡ್ರೆ ಅದು ನಮಗೆ ಚೆನ್ನಾಗಿರುತ್ತೆ ಅಂತ ಎಷ್ಟೊಂದು ಕ್ವಶನ್ಸ್ಗಳಿರ್ತವೆ. ಈ ಒಂದು ವಿಡಿಯೋದಲ್ಲಿ ಅದೆಲ್ಲ ಕ್ವಶನ್ಸ್ಗೂ ಆನ್ಸರ್ ನೋಡೋಣ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, smart watch ತೊಗೊಳ್ಬೇಕಾದಾಗ ನಮಗೆ ಫಸ್ಟು ನಾವು ಯಾವ ಬ್ರ್ಯಾಂಡ್ ತೊಗೊಳ್ಬೇಕು ಅಂತ ತುಂಬ ಯೋಚನೆ ಮಾಡ್ತಾ ಇರ್ತೀವಿ. ಮತ್ತು ಯಾವ ಕಲರ್ ತೊಗೊಳ್ಬೇಕು, ಜೊತೆಗೆ ಏನು ಇದರಲ್ಲಿ ಸ್ಪೆಸಿಫಿಕೇಷನ್ ಇರಬೇಕು, ಮತ್ತು ಯಾವ್ಯಾವ ಥರ ಅದರಲ್ಲಿ ಫೀಚರ್ಸ್ಗಳಿರ್ತವೆ ಅಂತ ಅಂದ್ಬಿಟ್ಟು ಸುಮಾರು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ತುಂಬ ತುಂಬ ಡಿಫ್ರೆಂಟ್ ಬ್ರ್ಯಾಂಡ್ಸ್ಗಳು ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಇದೆ. ಕೆಲವು ಪ್ರೀಮಿಯಂ ಬ್ರ್ಯಾಂಡ್ಸ್ಗಳಿದ್ದಾವೆ, ಕೆಲವು ಒಂದು ಮಿಡಲ್ ಲೆವೆಲ್ ಇದ್ದಾವೆ, ಕೆಲವು ತುಂಬ ಲೋ ಲೆವೆಲ್, ಈ ಥರ ಮೂರು ಕ್ಯಾಟಗರಿನ ನಾವು ಮಾಡ್ಬೋದು. ಬಟ್ ಏನೂ ಅಂಥ ಡಿಫ್ರೆನ್ಸ್ ಇರಲ್ಲ. ಬಟ್ ಅದ್ರದ್ದು ಪ್ರಾಡಕ್ಟು ಒಂದು ಏನಪ್ಪ ಅಂತಂದರೆ ಮೆಟೀರಿಯಲ್ಸು ಅದ್ರದ್ದು ಕ್ವಾಲಿಟಿ ಡಿಫ್ರೆಂಟ್ ಇರ್ಬೋದು. ಬಟ್ ಫೀಚರ್ಸ್ಗಳು ಆಲ್ಮೋಸ್ಟ್ ಒಂದು ಸ್ವಲ್ಪ ಕಂಪೇರ್ ಟು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಜ್ ಹೇಳಿದ್ನಲ್ಲ ಆವಾಗಲೇ, ತುಂಬ ಪ್ರೀಮಿಯಂ ಕ್ವಾಲಿಟಿ, ಒಂದು ಮಿಡಲ್ ಕ್ವಾಲಿಟಿ, ಒಂದು ಲೋ ಲೆವೆಲ್ ಕ್ವಾಲಿಟಿಗೂ ಏನಿರುತ್ತೆ ಒಂದು ಆ್ಯಕ್ಯುರಸಿ ಏನಿರುತ್ತೆ ಅದ್ರದ್ದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅದು ಬಿಟ್ಟರೆ ಇನ್ನು ಬಾಕಿದೆಲ್ಲ ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ಗಳೆಲ್ಲ ಸೇಮ್ ಇರುತ್ತೆ. ನೆಕ್ಸ್ಟ್ ಬ್ರ್ಯಾಂಡು ಆಲ್ಮೋಸ್ಟ್ ಯಾವಾಗಲೂ ಬ್ರ್ಯಾಂಡ್ಸ್ ಏನು ಮಾಡಿದ್ರೆ ಒಂದು ಒಂದು ಲೆವೆಲಾಗಿ ಅವರು ಒಂದು ಅದ್ರದ್ದು ಏನು ಕ್ವಾಲಿಟಿ ಇದೆ ಅದನ್ನು ಮೇಂಟೈನ್ ಮಾಡಿರ್ತಾರೆ. ಫ್ರೆಂಡ್ಸ್, ನಾವು ಯಾವುದೇ ಸ್ಮಾರ್ಟ್ ವಾಚಸ್ನ ಚೂಸ್ ಮಾಡಬೇಕಾದಾಗ ಮೇಯ್ನ್ ನಾವು ಅಬ್ಸರ್ವ್ ಮಾಡಬೇಕಾಗಿರೋದು ಅದರಲ್ಲಿ ಏನು ಫೀಚರ್ಸ್ ಕೊಟ್ಟಿದ್ದಾರೆ, ನೆಕ್ಸ್ಟು ಅದರದ್ದು ಸ್ಪೆಸಿಫಿಕೇಶನ್ ಏನು, ಜೊತೆಗೆ ಅದ್ರ ಬ್ಯಾಟ್ರಿ ಬ್ಯಾಕಪ್ ಎಷ್ಟು ಬರುತ್ತೆ, ಮತ್ತು ಅದರಲ್ಲಿ ಯಾವ್ಯಾವುದು ಹೆಲ್ತ್ ಮಾನಿಟರಿಂಗ್ ಫೀಚರ್ಸ್ಗಳು ಕೊಟ್ಟಿರ್ತಾರೆ ಅನ್ನೋದು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇವಾಗ ಆಲ್ಮೋಸ್ಟ್ ನಾವು ಅಬ್ಸರ್ವ್ ಮಾಡಿದಂಗೆ ಎಲ್ಲ ಸ್ಮಾರ್ಟ್ ವಾಚಸ್ಗಳು ಈ ಒಂದು ಫೀಚರ್ಸ್ಗಳಿದ್ದೇ ಇರುತ್ತೆ. ಒಂದು ಸ್ಟೈಲಿಶ್ ಆಗಿರುತ್ತೆ, ಇನ್ನೊಂದು ಹೆಲ್ತ್ ಮಾನಿಟರಿಂಗ್ ಇರುತ್ತೆ, ಇನ್ನೊಂದು ಫಿಟ್ನೆಸ್ ಮಾನಿಟರಿಂಗು. ಇದು ಮೂರು ಸಹ ಎಲ್ಲ ಸ್ಮಾರ್ಟ್ ವಾಚಸ್ಗಳು ಇರುತ್ತೆ. ಜೊತೆಗೆ ಬ್ರ್ಯಾಂಡು ನಾನು ನಿಮಗೆ ಸಜೆಸ್ಟ್ ಮಾಡೋದೇನಂತಂದರೆ ಯಾವುದು ರೆಪ್ಯೂಟೆಡ್ ಬ್ರ್ಯಾಂಡ್ಗಳಿರುತ್ತೆ ಅದನ್ನು ಚೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಸುಮಾರು ದಿನದಿಂದ ನಮ್ಮ ಫ್ರೆಂಡ್ಸ್ ಅಂತ ಕೇಳ್ತಾಯಿದ್ರು, ಒಂದು smart watch ಸಜೆಸ್ಟ್ ಮಾಡಿ, ಒಂದು ಸ್ಮಾರ್ಟ್ ವಾಚ್ ಯಾವ್ದಾರ ಸಜೆಸ್ಟ್ ಮಾಡಿ ಸಜೆಸ್ಟ್ ಮಾಡಿ ಅಂತ ಅಂದ್ಬಿಟ್ಟು ಸುಮಾರು ನನಗಿನ್ ನನಗೆ ಸುಮಾರು ದಿನಗಳಿಂದ ಯಾವುದೇ ಒಂದು ಸ್ಮಾರ್ಟ್ ವಾಚ್ ಅಂತ ನನಗೆ ಸ್ಪೆಸಿಫೈ ಮಾಡೋಕ್ಕೆ ತುಂಬ ಕಷ್ಟ ಆಗಿತ್ತು. ಒಂದು ಅವ್ರಿಗೆ ಬಜೆಟ್ ಫ್ರೆಂಡ್ಲಿ ಆಗೂ ಇರಬೇಕು, ಒಳ್ಳೆ ಎಲ್ಲ ಫೀಚರ್ಸ್ ಇರಬೇಕು, ಮತ್ತು ಒಂದು ರೆಪ್ಯೂಟೆಡ್ ಬ್ರ್ಯಾಂಡ್ ಆಗಿರಬೇಕು, ಜೊತೆ ಒಳ್ಳೆ ಕಸ್ಟಮರ್ ರಿವ್ಯೂಸು ಇರಬೇಕು. ಈ ಥರ ಎಲ್ಲ ಅಬ್ಸರ್ವ್ ಮಾಡಿದಾಗ ಎಲ್ಲ ಒಂದು ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ಕೊನೆಗೆ ನಾನು ಒಂದು ಚೂಸ್ ಮಾಡಿರೋದು ಅಂತಂದರೆ Boat ಕಂಪ್ನಿದು ಎಕ್ಸ್ಟೆಂಡ್ ಪ್ಲಸ್ ಅನ್ನೋ ಒಂದು ಮಾಡೆಲ್ನ ನಾನು ಚೂಸ್ ಮಾಡಿದ್ದೀನಿ. ಬನ್ನಿ ಅದನ್ನ ಅನ್ಬಾಕ್ಸ್ ಮಾಡೋಣ, ಅದ್ರ ಫೀಚರ್ಸ್ ಏನೇನಿದೆ ಅಂತ ನೋಡೋಣ. ಇದನ್ನು ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದೆ. Boat ಎಕ್ಸ್ಟೆಂಡ್ ಪ್ಲಸ್ ಇದು ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದೆ. ಇದು ನನಗೆ thousand nine hundred ninety nine ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ಆಫರಲ್ಲಿ ಇದು ಬೀಳ್ತು. ನೋಡಿ, ಫೀಚರ್ಸ್ಗಳನ್ನ ಅಬ್ಸರ್ವ್ ಮಾಡೋದಿತ್ತು ಅಂದರೆ Always On Display ಅಂತಂದರೆ ನಿಮಗೆ ಡಿಸ್ಪ್ಲೇ ಯಾವಾಗಲೂ ಆನ್ ಆಗಿರುತ್ತೆ. ಕೆಲವೊಮ್ಮೆ ವಾಚಸ್ಗಳು ಏನಾಗಿರುತ್ತೆ ಅಂತಂದರೆ ಜಸ್ಟ್ ನಾವು ಹೀಗೆ ಈಗ ಇರುತ್ತಲ್ಲ, ಈ ಹಿಂಗಿದ್ದನ್ನ ಹಿಂಗೆ ಹಿಂಗೆ ನೋಡಿದ ತಕ್ಷಣ ಡಿಸ್ಪ್ಲೇ ಆನ್ ಆಗಿರುತ್ತೆ. ಬಟ್ ಇದರಲ್ಲಿ ಆಲ್ವೇಸ್ ಡಿಸ್ಪ್ಲೇ ಆನ್ನ ಸೆಟಪ್ ಮಾಡ್ಕೊಳ್ಬೋದು. Next heart rate, S P O two, stress monitoring. ಈಗ ಆಲ್ಮೋಸ್ಟ್ ನೀವು ಅಬ್ಸರ್ವ್ ಮಾಡಿರ್ಬೋದು, ಈ ಒಂದು ಕೊರೋನಾ ಒಂದು ಬಂದು ಹೋಗಾದ್ಮೇಲೆ ಎಸ್ ಪಿ ಓ ಟು ನಮ್ಮದು ಆಕ್ಸಿಜನ್ ಲೆವೆಲ್ ಎಷ್ಟಿದೆ ಅಂತ ಅನ್ನೋದು ಎಲ್ಲ ಕಾನ್ಷಿಯಸ್ ಆಗಿಬಿಟ್ಟಿದ್ದಾರೆ. ಇವಾಗ ನಾವು ಆಕ್ಸಿಜನ್ ಲೆವೆಲ್ ಎಷ್ಟಿದೆ, ಆಕ್ಸಿಜನ್ ಲೆವೆಲ್ ಎಷ್ಟಿದೆ ಅಂತ ಅಂದ್ಬಿಟ್ಟು ಅದೊಂದು ಮಾನಿಟರಿಂಗ್ ಮಾಡೋಕ್ಕೆ ಆ ಒಂದು ಸೆನ್ಸರ್ ಸಹ ಕೊಟ್ಟಿದ್ದಾರೆ. Next cloud custom watch faces ಅಂದರೆ ತುಂಬ ನೀವು ವಾಚಸ್ ಫೇಸಸ್ಗಳಿದೆಯಲ್ಲ ಅದನ್ನು ನೀವು ಎಷ್ಟು ಆಲ್ಮೋಸ್ಟ್ ಹಂಡ್ರೆಡ್ ಪ್ಲಸ್ ವಾಚ್ ಫೇಸಸ್ಗಳನ್ನ ನೀವು ಇದರಲ್ಲಿ ಚೇಂಜಸ್ ಮಾಡ್ಕೋಬೋದು. ಮ್ಯೂಸಿಕ್ ಆ್ಯಂಡ್ ಕ್ಯಾಮರಾ ಕಂಟ್ರೋಲ್, ಈ ಒಂದು ಸ್ಮಾರ್ಟ್ ವಾಚ್ ಮುಖಾಂತರ ಆ ಸ್ಮಾರ್ಟ್ಫೋನ್ ಕ್ಯಾಮ್ರಾ ಪ್ಲಸ್ ಅದರಲ್ಲಿ ಮ್ಯೂಸಿಕ್ನ ಕಂಟ್ರೋಲ್ ಮಾಡ್ಕೋಬೋದು. Next call, text, social media notifications, ಇದ್ರ ಮುಖಾಂತರ ನಾವು ಕಾಲು ಮಾಡ್ಬೋದು, ಜೊತೆಗೆ ಕಾಲ್ನ ರಿಸೀವ್ ಮಾಡ್ಕೊಳ್ಬೋದು. ಯಾಕೆಂದ್ರೆ ಇನ್ಬಿಲ್ಟ್ ಮೈಕ್ ಅಂಡ್ ಸ್ಪೀಕರ್ಸ್ ಕೊಟ್ಟಿರ್ತಾರೆ. Next hundred plus sports modes, ಅವಾಗಲೇ ಹೇಳಿದ್ನಲ್ಲ ನಮ್ಮ ಫಿಟ್ನೆಸ್ ನಮಗೆ ಮಾನಿಟರಿಂಗ್ ಮಾಡ್ಕೊಳ್ಳೋಕೆ ಅದೊಂದು ಫೀಚರ್ಸ್ ಇರಬೇಕಂತ ಹಂಡ್ರೆಡ್ ಪ್ಲಸ್ ಸ್ಪೋರ್ಟ್ಸ್ ಮಾನಿಟರಿಂಗ್ ಇದೆ. Plus I P sixty eight ಇದ್ದು ವಾಟರ್ ರೆಸಿಸ್ಟೆನ್ಸ್, ವಾಟರ್ ಪ್ರೂಫ್ ಅಲ್ಲ, water resistance I P sixty eight ಇದೆ. Dust, sweat and splash resistance ಅಷ್ಟೇ. ನೋಡಿ, ವಾಟರ್ ರೆಸಿಸ್ಟೆನ್ಸ್ಗೂ ಮತ್ತು ವಾಟರ್ ಪ್ರೂಫ್ಗೂ ಡಿಫ್ರೆನ್ಸ್ ಇರುತ್ತೆ. ವಾಟರ್ ಪ್ರೂಫ್ ಅಂತಂದರೆ ನಿಮಗೆ ಆ ಒಂದು ವಾಚನ್ನು ಫುಲ್ಲು ನೀರಲ್ಲಿ ಅಜ್ಜಿದ್ರೂ ಸಹ ನಿಮಗೆ ಏನಾಗಲ್ಲ. ಬಟ್ ವಾಟರ್ ರೆಸಿಸ್ಟೆನ್ಸ್ ಅಂದರೆ ಅದು ರೆಸಿಸ್ಟ್ ಮಾಡುತ್ತೆ ಅಷ್ಟೇ, ಬಟ್ ಅದು ಪ್ರೂಫ್ ಆಗಿರಲ್ಲ. ಇದು ಯಾವಾಗಲೂ ನಾವು ಕಾನ್ಷಿಯಸ್ಸಲ್ಲಿ ಇಟ್ಕೊಂಡಿರ್ಬೇಕು ನೀವು. ಮತ್ತು ನೆಕ್ಸ್ಟು ಬ್ಯಾಟ್ರಿ, ನಾ ಯಾವಾಗಲೂ ಹೇಳಿದ್ರೆ ಬ್ಯಾಟ್ರಿ ಯಾವ ಥರ ಇದೆ ಅಂತಂದ್ರೆ up to seven days battery life ಇದು ಇರುತ್ತೆ.
ನೆಕ್ಸ್ಟು ಇದು ಯಾವ ಒಂದು ಲೈಕ್ ಓ ಎಸ್ಗೆ ಕಂಪ್ಯಾಟಿಬಿಲಿಟಿ ಇದೆ ಅಂತ ಅಂದರೆ ಕಂಪ್ಯಾಟಿಬಿಲಿಟಿ ಆಂಡ್ರಾಯ್ಡ್ ಸೆವೆನಿಂದ ಕಂಪ್ಯಾಟಿಬಿಲಿಟಿ ಇದೆ, Android seven and above. Next I O S twelve and above ಇದಕ್ಕೆ ಕಂಪ್ಯಾಟಿಬಿಲಿಟಿ ಇದೆ. ಮತ್ತು ಇದ್ರ ವಾರಂಟಿ ಬಂದು ಒನ್ ಇಯರ್ ಇದ್ರ ವಾರಂಟಿ ಕೊಟ್ಟಿರ್ತಾರೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಇಲ್ಲಿ M R P eight thousand nine hundred ninety nine ಅಂದರೆ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತೆ. ಬಟ್ ಇದ್ರ ಪ್ರೈಸ್ ಬಂದು ನಾನು ಅಮೆಝಾನ್ ಪರ್ಚೇಸ್ ಮಾಡಿದಾಗ ನನಗೆ ಎರಡು ಸಾವಿರ ಬೀಳ್ತು. ಇದು ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿರೋದು. ಬನ್ನಿ ಇದನ್ನ ಅನ್ಬಾಕ್ಸ್ ಮಾಡೋಣ, ಒಳಗಡೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ನೋಡಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಿಕ್ಕರ್ಸ್ಗಳು ಕೊಟ್ಟಿದ್ದಾರೆ. ನೆಕ್ಸ್ಟು ಒಂದು ಯೂಸರ್ ಮ್ಯಾನ್ಯುಯಲ್, ಯಾವ ಥರ ಇದನ್ನ ಕನೆಕ್ಟ್ ಮಾಡ್ಕೋಬೇಕಂತ ಕೊಟ್ಟಿರ್ತಾರೆ. ಇದರಲ್ಲಿ ಮೇಯ್ನು ನಾಲ್ಕು ಕಲರ್ ಬರುತ್ತೆ, ಒಂದು ಬ್ಲೂ ಬರುತ್ತೆ, ಒಂದು ಬ್ಲ್ಯಾಕ್ ಬರುತ್ತೆ, ಒಂದು ಗ್ರೇ ಬರುತ್ತೆ, ಇನ್ನೊಂದು ಪಿಂಕ್ ಕಲರ್ ಬರುತ್ತೆ. ಮೇಯ್ನ್ ಇದು ನಾಲ್ಕು ಕಲರ್. ಜೊತೆ ಜೊತೆಗೆ ಇದು ಸ್ಟೈನ್ಲೆಸ್ ಸ್ಟೀಲ್ ಸ್ಟ್ರಾಪ್ದು ಸಹ ಬ್ಲ್ಯಾಕ್ದು ಒಂದು ಕಲರ್ ಬರುತ್ತೆ. ಇದು ಒಂದು ಯೂಸರ್ ಮ್ಯಾನ್ಯುಯಲ್ಸು. ಇದು thank you purchasing ಅಂತ ಕೊಟ್ಟಿದ್ದಾರೆ. ನಮ್ಮ ವಾಚ್ ಇದೆ. ಮತ್ತು ಇದು ಮೇಯ್ನ್ ಇನ್ನೊಂದು ಫೀಚರ್ಸ್ ನಾನು ನಿಮಗೆ ಹೇಳೋದು ಮರ್ತೆ. ಇದು ಬಂದು one point seven eight inch AMOLED display, L E D display. ಇದು ನಾರ್ಮಲ್ ಡಿಸ್ಪ್ಲೇಗೂ ಆಮೋ ಎಲ್ ಇ ಡಿ ಡಿಸ್ಪ್ಲೇನು ನಿಮಗೆ ಕ್ಲಾರಿಟಿ ಏನಿರುತ್ತೆ ತುಂಬ ಸೂಪರ್ ಆಗಿರುತ್ತೆ. ಇದು ಒಂದು ಇದ್ರದ್ದು ಮೇಯ್ನ್ ಫೀಚರ್ಸು. ಇದು ಒಂದು charging cable U S B to ಇಲ್ಲಿ ಮ್ಯಾಗ್ನೆಟಿಕ್ ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ. ಹಾಂ ನೋಡಿ, ಇದು ನಾನು ಚೂಸ್ ಮಾಡ್ಕೊಂಡಿರೋದು ಇದು gun metal grey, gun metal grey ಒಂದು ಕಲರ್ನ ಚೂಸ್ ಮಾಡ್ಕೊಂಡಿದ್ದು. ಸ್ಟ್ರಾಪ್ಸ್ ಎಲ್ಲ ಆರಾಮಾಗೆ ಒಂಥರ ಸ್ಮೂತಾಗಿದೆ, ತುಂಬ ರಫ್ ಎಲ್ಲ ಏನಿಲ್ಲ, ಅಬ್ಸರ್ವ್ ಮಾಡ್ಬೋದು. Gun metal grey Boat Extend Plus watch. Friends, ಬನ್ನಿ ಈ ವಾಚ್ದು ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಏನಿದೆ ಅಂತ ನೋಡೋಣ, ಜೊತೆಗೆ ಅದ್ರದ್ದು ಫೀಚರ್ಸು ಸಹ ನೋಡೋಣ. ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು ನಾನು ನಿಮ್ಗೆ ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮಾಡೆಲ್ ಬಂದು ನಂಬರ್ ಬಂದ್ಬಿಟ್ಟು Boat Extended Plus plus one point seven eight inch big AMOLED display. Next ಇದ್ರ ಬಂದ್ಬಿಟ್ಟು ಬ್ಯಾಟ್ರಿ ಎಷ್ಟು ಕೆಪಾಸಿಟಿ ಕೊಟ್ಟಿದ್ದಾರೆ ಅಂತ ಅಂದರೆ two forty M A H, two forty milli amps ಇದ್ರದ್ದು ಬ್ಯಾಟ್ರಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಲೂಟೂತ್ ವರ್ಷನ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ತ್ರೀ ಇದ್ರದ್ದು ಬ್ಲೂಟೂತ್ ವರ್ಷನು. ವರ್ಕಿಂಗ್ ಟೆಂಪ್ರೇಚರ್, ಇದು ಎಷ್ಟು ಟೆಂಪ್ರೇಚರ್ ಇದು ವರ್ಕ್ ಆಗುತ್ತೆ ಅಂದರೆ ಝೀರೋ ಟು ಫಾರ್ಟಿ ಫೈವ್ ಡಿಗ್ರಿಲಿ ಇದು ವರ್ಕ್ ಆಗುತ್ತೆ. ಅಂದರೆ zero to forty five degree ಸೆಂಟಿಗ್ರೇಡಲ್ಲಿ ಇದು ವರ್ಕ್ ಆಗುತ್ತೆ ಅಂತ ಅವರು ಕೊಟ್ಟಿದ್ದಾರೆ. Next charging time up to two hours ಇದು ಚಾರ್ಜಿಂಗ್ ಟೈಮ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ವರ್ಕಿಂಗ್ ಟೈಮ್, ಇದು ಎಷ್ಟು ದಿನಗಳ ತನಕ ಇದು ಬರುತ್ತೆ ಅಂದರೆ ಜಸ್ಟ್ ಇವಾಗ ಅವ್ರು ಕೊಟ್ಟಿದ್ದಾರೆ ಏನಂತ ಅಂದರೆ up to fourteen days in normal mode. Just ಇನ್ನೇನಿಲ್ಲ, ನಾರ್ಮಲ್ ವಾಚ್ ಥರ ಯೂಸ್ ಮಾಡ್ತೀನಿ ಅಂದರೆ ನಿಮಗೆ ಫೋರ್ಟೀನ್ ಡೇಸ್ ತನಕ ಬರುತ್ತೆ. ಬಟ್ ಅದರಲ್ಲಿ ನೀವು ಬೇರೆ ಫೀಚರ್ಸ್ಗಳೆಲ್ಲ ಯೂಸ್ ಮಾಡಿದ್ರೆ ಬ್ಯಾಟ್ರಿ ಲೈಫ್ ಕಡಿಮೆ ಆಗೋದಂತೂ ಪಕ್ಕ. ಆಲ್ಮೋಸ್ಟ್ ಅವರು ಬಾಕ್ಸಲ್ಲಿ ಕೊಟ್ಟಿದ್ದು ಬಾಕ್ಸಲ್ಲಿ ಕೊಟ್ಟಿದ್ರೆ ಸೆವೆನ್ ಡೇಸ್ ಅಂತ ಕೊಟ್ಟಿದ್ರೆ ಸೆವೆನ್ ಡೇಸ್ನೇ ನಾವು ಕ್ಯಾಲ್ಕುಲೇಟ್ ಮಾಡೋಣ. ಜಸ್ಟ್ ನಾರ್ಮಲ್ ಈಗ ಸ್ಮಾರ್ಟ್ ವಾಚಸ್ ಅಂತಂದರೆ ಏನು ಫೀಚರ್ಸ್ಗಳನ್ನ ಆನ್ ಮಾಡದೆ ನಾವು ಬಿಡಲ್ಲ, ಏನಾರ ಒಂದು ಆನ್ ಮಾಡೇ ಇಟ್ಟಿರ್ತೀವಿ. ಅದರಿಂದ ಸೆವೆನ್ ಡೇಸ್ ಅಂತ ನಾವು ಇಟ್ಕೊಳ್ಳೋಣ. ನೆಕ್ಸ್ಟು ಇದ್ರದ್ದು ಒಂದು ಫೀಚರ್ಸ್ ನೋಡಬೇಕು ಅಂತ ಅಂತಂದರೆ ಹಾಂ ಈಗ ಇದ್ರದ್ದು ಫೀಚರ್ಸ್ ನೋಡೋಣ. ಫೀಚರ್ಸ್ ಬಂದ್ಬಿಟ್ಟು ಹೇಳ್ತೀನಿ, one point seven eight inch AMOLED display plus ಇದ್ರ ರೆಸಲ್ಯೂಷನ್ ಎಷ್ಟಿದೆ ಅಂತಂದರೆ three sixty eight into four forty eight ಇದ್ರದ್ದು ರೆಸಲ್ಯೂಷನ್ ಇದೆ. ನೆಕ್ಸ್ಟು ಡಿಸ್ ಅವಾಗಲೇ ಹೇಳಿದ Always On Display ಇರೋದು features. Next two point five D curve glass, ಈ ಗ್ಲಾಸ್ ಇದೆಯಲ್ಲ ಇಲ್ಲಿ ಈ ಒಂದು ಗ್ಲಾಸಲ್ಲಿ ನಿಮ್ಗೆ ಏನಂತೆ ಕರ್ವ್ ಇರುತ್ತೆ, ಅದು ಅದನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಇದ್ರದ್ದು ಬ್ರೈಟ್ನೆಸ್ ಎಷ್ಟಿದೆ ಅಂತಂದ್ರೆ seven hundred nits seven hundred nits ಇದ್ರ ಬ್ರೈಟ್ನೆಸ್ ಇದೆ. ಬ್ಲೂಟೂತ್ ಕಾಲಿಂಗ್ ಇದೆ. ನೆಕ್ಸ್ಟು ಅಪ್ ಟು ಒಂದು ಟೆನ್ ಕಾಂಟ್ಯಾಕ್ಟ್ಸ್ ತನಕ ಇದರಲ್ಲಿ ಸೇವ್ ಮಾಡ್ಕೋಬೋದು. ಅವಾಗಲೇ ಹೇಳೋದಲ್ಲ, ವೆಲ್ನೆಸ್ ಟ್ರ್ಯಾಕಿಂಗ್ ಏನೇನಿದೆ ಅಂತಂದರೆ S P O two monitoring ಇದೆ, ಹಾರ್ಟ್ ರೇಟ್ ಮಾನಿಟರಿಂಗ್ ಇದೆ. ನೆಕ್ಸ್ಟು ಇಲ್ಲಿ guided breathing plus sleep monitoring, next menstrual cycle tracking. ಇದು ಒಂದು ಒಂದು ಎರಡು ಮೂರು ನಾಲ್ಕು ಐದು ಒಂದು ವೆಲ್ನೆಸ್ ಟ್ರ್ಯಾಕಿಂಗ್ದು ಫೀಚರ್ಸ್ ಕೊಟ್ಟಿದ್ದಾರೆ. Next hundred plus watch faces, ನಿಮಗೆ ಈ ಒಂದು ವಾಚ್ದು ಏನಿದೆ ಫೇಸಸ್ಗಳನ್ನ ಇದನ್ನ ಆನ್ ಮಾಡೋಣ. ಡಿಫ್ರೆಂಟ್ ಡಿಫ್ರೆಂಟು ಇದರಲ್ಲಿ ಏನಿದೆ ಫೀಚರ್ಸ್ಗಳನ್ನು ನಾವು ಚೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂದರೆ ಹಂಡ್ರೆಡ್ ಪ್ಲಸ್ ಸ್ಪೋರ್ಟ್ಸ್ ಮೋಡ್ಸ್ ಕೊಟ್ಟಿದ್ದಾರೆ. ಈ ಯಾವುದು ನಮಗೆ ಸ್ಪೋರ್ಟ್ಸ್ ಮೋಡ್ ಬೇಕು ಅದನ್ನು ಇದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಫ್ರೆಂಡ್ಸ್, ಇದಾಗಿತ್ತು ಇದ್ರದ್ದು ಮೇಯ್ನು ಒಂದು ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಆ್ಯಂಡ್ ಫೀಚರ್ಸ್ ಆಗಿತ್ತು. ಫ್ರೆಂಡ್ಸ್, ಬನ್ನಿ ಇವಾಗ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಆನ್ ಮಾಡಿ ನೋಡೋಣ. ಇಲ್ಲಿ ಫಸ್ಟು ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ಕನೆಕ್ಟ್ ಟು the app ಅಂತ ಅಂದ್ಬಿಟ್ಟು ಇಲ್ಲಿ ಒಂದು download the Boat Crest app on your phone ಅಂತ ಕೊಟ್ಟಿದ್ದಾರೆ. ಹೋಗೋಣ, ನಾವು ಪ್ಲೇಸ್ಟೋರ್ಗೆ ಹೋಗೋಣ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳೋಣ. ಟೈಪ್ ಮಾಡೋಣ ಬಿ ಒ Boat. ನೋಡಿ ಕ್ರೆಸ್ಟ್ ಬಂತು. ಇಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳೋಣ. ಇದು ಕ್ಯಾನ್ಸಲ್ ಕೊಡೋಣ. Boat ಕ್ರೆಸ್ಟ್ ಅಂತ ಅಂದ್ಬಿಟ್ಟು ಡೌನ್ಲೋಡ್ ಆಗ್ತೈತೆ ಆ್ಯಪು. ಡೌನ್ಲೋಡ್ ಆದಮೇಲೆ ಏನು ಮಾಡಬೇಕು, ಇಲ್ಲಿ ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾರೆ. ಇದು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋಣ. ಫ್ರೆಂಡ್ಸ್ ನೋಡಿ, ನಮ್ಮ ಆ್ಯಪ್ ಇನ್ಸ್ಟಾಲ್ ಆಯಿತು. ಓಪನ್ ಅಂತ ಕೊಡೋಣ.
ನೆಕ್ಸ್ಟ್ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಬರುತ್ತೆ, ಕೊಡೋಣ. ನೆಕ್ಸ್ಟ್ ನಮ್ಮದು ಮೊಬೈಲ್ ನಂಬರ್ ಕೇಳುತ್ತೆ, ಕಂಟಿನ್ಯೂಸ್ ಆ್ಯಸ್ ಎ ಗೆಸ್ಟ್ ಅಂತ ಕೊಡೋಣ. ನಾನು ಕಂಟಿನ್ಯೂಸ್ ಆ್ಯಸ್ ಎ ಗೆಸ್ಟ್ ಅಂತ ಕೊಟ್ಟಿರ್ತೀನಿ. ನೆಕ್ಸ್ಟು ಇಲ್ಲೇನು ಬರುತ್ತೆ ಅಂತಂದರೆ ಹೋಮ್ ಬರೋಣ. ಹೋಮ್ ಬಂದ್ಬಿಟ್ಟು ಡಿವೈಸ್ not ಪೇರ್ಡ್ ಅಂತ ಬಂದೈತೆ, ಪೇರ್ your device ಅಂತ ಬರುತ್ತೆ. ಓ, ಇದು ಇದು ಪೇರ್ ಆಗಬೇಕಂದ್ರೆ ನಾವು ಲಾಗಿನ್ ಆಗಲೇಬೇಕು. ಕಂಟಿನ್ಯೂ ಪೇರ್ ಕೊಡೋಣ. ನೆಕ್ಸ್ಟು ಬ್ಲೂಟೂತ್ ಆನ್ ಮಾಡೋಕ್ಕೆ ಬ್ಲೂಟೂತ್ ಆನ್ ಮಾಡೋಣ. ನೆಕ್ಸ್ಟು ಲೊಕೇಶನ್ನು ಎರಡೂ ಸಹ ಆನ್ ಮಾಡಿಬಿಟ್ಟು ಗ್ರ್ಯಾಂಟ್ ಪರ್ಮಿಷನ್ ಅಂತ ಕೊಡೋಣ, ಅಲೋ ಅಂತ ಕೊಡೋಣ, ಗ್ರ್ಯಾಂಟ್ ಪರ್ಮಿಷನ್. ಇಲ್ಲಿ ನಮಗೆ ಯಾವುದು ಒಂದು ಮಾಡೆಲ್ ಅಂತ ಕೇಳುತ್ತೆ. ನಾವು ಎಕ್ಸ್ಟೆಂಡು ಎಕ್ಸ್ಟೆಂಡ್ ಪ್ಲಸ್ ಅಂತ ಕೊಟ್ಬಿಟ್ಟು ಕಂಟಿನ್ಯೂ ಅಂತ ಕೊಡೋಣ. ನೆಕ್ಸ್ಟು ಪೇರ್ this device ಅಂತ ಬರುತ್ತೆ. ಇವಾಗ ನೋಡಿ ನಮ್ಮದು ಕನೆಕ್ಟ್ ಆಯಿತು. ನೋಡಿ ವಾಚ್ ಬಂದು ಈಗ ನೋಡಿ ಕನೆಕ್ಟ್ ಆಯಿತು. ಗೆಟ್ ಸ್ಟಾರ್ಟೆಡ್ ಅಂತ ಕೊಡೋಣ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಆಲ್ರೆಡಿ ಬಂತು. ಇಲ್ಲಿ ನೋಡಿ battery optimisation, power optimisation, continue to home page. ನೋಡಿ ಫುಲ್ಲು ನಮಗೆ ನೋಡಿ ಬ್ಲೂಟೂತ್ ಕಾಲಿಂಗ್ ಬರುತ್ತೆ. ಇದು ಇಮೇಲ್ I D password ಎಲ್ಲ ಕೊಡ್ಬೋದು. ಈಗ ನೋಡಿ ನಂದು ಬ್ಯಾಟ್ರಿ ಬಂದ್ಬಿಟ್ಟು ಇಲ್ಲಿ ಟ್ವೆಂಟಿ ಟೂ ಪರ್ಸೆಂಟ್ ಇದೆ. Time, extend plus, Bluetooth connected, Bluetooth calling disconnected ಅಂತಿದೆ. ಇದನ್ನ ಬೇಕಾದ್ರೆ ಹ್ಯಾಡ್ ಟು ಕಾಂಟ್ಯಾಕ್ಟ್ ಅಲೋ ಅಂತ ಕೊಟ್ಟ ತಕ್ಷಣ ಇದು ಮಾಡುತ್ತೆ. ನೋಡಿ ನಮ್ಗೆ ಯಾವ್ಯಾವ್ದು ಒಂದು ಟ್ವೆಂಟಿ ಕಾಂಟ್ಯಾಕ್ಟ್ಸ್ ಯಾವುದಿದೆ, ಮೇಯ್ನು ಟ್ವೆಂಟಿ ಕಾಂಟ್ಯಾಕ್ಟ್ಸ್ನ ಇದರಲ್ಲಿ ನಾವು ಸೇವ್ ಮಾಡ್ಕೋಬೋದು. ನೋಡಿ ವಾಚ್ ಫೇಸಸ್ ಅಂತಿದೆ ಇಲ್ಲಿ. ನೋಡಿ ಎಷ್ಟು ವಾಚ್ ಅವಾಗಲೇ ಹೇಳಿದ್ನಲ್ಲ, ಹಂಡ್ರೆಡ್ ವಾಚ್ ಫೇಸಸ್ಗಳನ್ನ ಇದರಲ್ಲಿ ಚೇಂಜಸ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ನೋಡಿ ಇವಾಗ ಇಲ್ಲಿ ಕ್ಲೌಡ್ ಬೇಸಸ್ ಇದೆ ಅಥವಾ ಡಿಫಾಲ್ಟ್ ಇಲ್ಲಿರೋದಿದೆ. ಇವಾಗ ನೋಡಿ ಇವಾಗ ಆಲ್ಮೋಸ್ಟ್ ಇದು ಇವಾಗಿರೋದು. ಇವಾಗ ನಾನು ಇದೊಂದು ಅಪ್ಡೇಟ್ ಮಾಡ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಅಪ್ಡೇಟ್ ಅಂತ ಕೊಡ್ತೀನಿ. ನೋಡಿ ಆಟೋಮೆಟಿಕ್ ಯಾವ ಥರ ಅಪ್ಡೇಟ್ ಆಗುತ್ತೆ. ಲೇಟರ್ ಅಂತ ಕೊಡೋಣ. ಇವಾಗ ಇದೊಂದಾಯಿತು. ಇವಾಗ ಇದನ್ನು ಅಪ್ಡೇಟ್ ಅಂತ ಕೊಡ್ತೀನಿ. ಇಲ್ಲಿ ನೋಡಿ ಅಪ್ಡೇಟ್ ನಾವು ಅಂತ ಕೊಡ್ತೀನಿ. ನೋಡಿ ವಿತಿನ್ ಫ್ರ್ಯಾಕ್ಷನ್ ಆಫ್ ಒಂದು ಸೆಕೆಂಡ್ಸಲ್ಲಿ ಅಪ್ಡೇಟ್ ಆಗುತ್ತೆ.
ಅಥವಾ ನೆಕ್ಸ್ಟು ನನಗೆ ಇದು ಬೇಡ, ನನಗೆ ಇನ್ನೂ ಬೇರೆ ಒಂದು ಬೇಕು ಅಂತಂದರೂ ಅದನ್ನು ಇದರಲ್ಲಿ ನಾವು ಚೇಂಜಸ್ ಮಾಡ್ಕೋಬೋದು. ಯಾವುದು ಬೇಕು ಅದನ್ನು ಇಲ್ಲಿ ನೋಡಿ, ಫಿಟ್ನೆಸ್ ಇದೆ ನೋಡಿ, ಎಸ್ ಪಿ ಓ ಟು. ಈಗ ನೋಡಿ, ಎಸ್ ಪಿ ಓ ಟುನ ನಾನಿಲ್ಲಿ ಕಟ್ಕೊಂಡು ನಿಮಗೆ ತೋರಿಸ್ತೀನಿ. ಅದು ಮಾನಿಟ್ರ್ ಮಾಡುತ್ತೆ ಅದು. ನೆಕ್ಸ್ಟ್ ಈಗ ಹಾರ್ಟ್ ರೇಟ್ ಮೆಜರ್ ಆಗ್ತೈತೆ ನೋಡಿ. ಇವಾಗ eighty two beats per minute ತೋರಿಸ್ತು. ನೆಕ್ಸ್ಟ್ ಏನು ಮಾಡೋಣ ಅಂದರೆ ಎಸ್ ಪಿ ಓ ಟು ಒಂದು ಮೆಜರ್ ಮಾಡೋಣ. ನೋಡಿ, ಬ್ಲಡ್ ಆಕ್ಸಿಜನ್ ಎಷ್ಟಿದೆ, ನೈಂಟಿ ನೈನ್ ಪರ್ಸೆಂಟ್ ಇದೆ. ಫ್ರೆಂಡ್ಸ್, ಇವಾಗ ಇದರಲ್ಲಿ ಹಾರ್ಟ್ ಬೀಟು ಮತ್ತು ಎಸ್ ಪಿ ಓ ಟು ಯಾವ ಥರ ಆ್ಯಕ್ಯುರಸಿ, ಅದ್ರ ಎಷ್ಟು ಆ್ಯಕ್ಯುರಸಿಲಿ ಅದು ವರ್ಕ್ ಆಗುತ್ತೆ ಅಂತ ನೋಡೋಣ. ನಂತರ dedicated S P O two meter ಇದೆ. ಇದರಲ್ಲಿ ನಮಗೆ S P O two plus heart beat ಎರಡೂ ಗೊತ್ತಾಗುತ್ತೆ. ನೋಡೋಣ, ಇದರಲ್ಲೂ ಸಹ ಮೆಜರ್ ಮಾಡೋಣ. ಇದರಲ್ಲೂ ಸಹ ನೋಡಿ, ಇವಾಗ ನಾನು ಮೆಜರ್ ಕೊಡ್ತೀನಿ. ಇಲ್ಲೂ ಸಹ ನೋಡಿ ಹಾರ್ಟ್ ಬೀಟ್ ಮೆಜರ್ ಆಗ್ತಾ ಇದೆ. ನೋಡೋಣ ಎರಡಕ್ಕೂ ಡಿಫ್ರೆನ್ಸು ಏನು ಬರುತ್ತೆ ಅಂತ ನೋಡೋಣ ಇರಿ. ಸೆವೆಂಟಿ ಏಯ್ಟ್ ಏಯ್ಟಿ ಈ ಥರ ಬರ್ತೈತೆ. ಹಾಂ ನೋಡಿ, ಇಲ್ಲೂ ಏಯ್ಟಿ, ಇಲ್ಲೂ ಸಹ ಏಯ್ಟಿ, ಅಂದರೆ ಆಲ್ಮೋಸ್ಟು ಈಕ್ವಲ್ ಬರ್ತೈತೆ ಅಂತ ನಾವು ಹೇಳ್ಬೋದು. Next S P O two check ಮಾಡೋಣ ಇರಿ. ನಂದಿಲ್ಲಿ ಎಸ್ ಪಿ ಓ ಟು ಬಂದು ನೈಂಟಿ ನೈನ್ ಬರ್ತೈತೆ, ಇಲ್ಲಿ ನೈಂಟಿ ಏಯ್ಟ್ ತೋರಿಸ್ತೈತೆ, ಇಲ್ಲೂ ನೈಂಟಿ ಏಯ್ಟ್ ತೋರಿಸ್ತೈತೆ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ನೋಡಿ, ಎರಡು ninety eight ninety eight almost ಇದ್ರ ಸೆನ್ಸರು ಆ್ಯಕ್ಯುರೇಟಾಗಿ ವರ್ಕ್ ಆಗ್ತೈತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇದಾಗಿತ್ತು ಬೋಟ್ ಎಕ್ಸ್ಟೆಂಡ್ ಪ್ಲಸ್ ಸ್ಮಾರ್ಟ್ ವಾಚ್ದು ಅನ್ಬಾಕ್ಸಿಂಗ್, ರಿವ್ಯೂ ಮತ್ತು ಅದರ ಟೆಕ್ನಿಕಲ್ ಸ್ಪೆಸಿಫಿಕೇಶನು. ಫ್ರೆಂಡ್ಸ್, ಈ ಒಂದು ಸ್ಮಾರ್ಟ್ ವಾಚ್ನ ನೀವು ಪರ್ಚೇಸ್ ಮಾಡಬೇಕಂದ್ರೆ ಪರ್ಚೇಸ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.